ಅವ್ವ, ಲಘು ಬಾಯಿಲ್ ಒಂದಿಟ್ಟು.
ಏನ್ಲ, ಏನಾತು? ನಿಮ್ದೇ ಉಂಡು ಬರಬಾರ್ದ, ಎದಕ್ಕಂಗ್ ಕೂಗ್ಯಾಡಕತ್ತಿ ಮಧ್ಯ ಮಧ್ಯಾಹ್ನ?
ಯವ್ವ, ಯಾರು ಮಾಡ್ರ ಬೇದ್ನ ಮುದ್ದಿ ಸಾರು? ಉಪ್ಪಟ್ಟು ಉರ್ಲಾಗಿತ್ತಲ್ಲ ಬೇವ, ಹೆಂಗ್ ಬೇ ಹಿಂಗಾದ್ರ? ಆ ಅತ್ತಿಗೆ ಮಾಡ್ಯಾರಂತ. ನೀವಾದ್ರ ಎಲ್ಲಾರು ಹೊರಗೆ ಹೋಗಿ ತಿಂದು ಬಂದಿರಿ, ನನಗಾದ್ರೆ ಇದನ್ನ ಈ ಥರ ಉಪ್ಪಟ್ಟು ಉರ್ಲಾಗಿರೋದಿಟ್ರ ನನಗೂ ನನ್ನ ಹೆಂಡತಿಗೂನು.
ಲೋ, ಮೆಲಕ ಮಾತಾಡು. ಅಲ್ಲೋ ಜಗದೀಶ, ನಿನ್ನ ಬಾಯಿಗಿಂತ ಮಾತಲ್ಲ ಇಲ್ಲಡ. ಇಂಥವ್ ಸಣ್ಣ ಪುಟ್ಟ ಮಾತ ನಾಳೆ ಜಗಳಕ್ಕ ದೊಡ್ಡ ಜಗಳಕ್ಕ ದಾರಕ್ಕವು. ಸುಮ್ಮನೆ ಇರು. ಟೈಲಿ ನೋಡನ್ ತಿಂದು.
ಅಯ್ಯೋ ಅತ್ತಿಯರ, ಬ್ಯಾಡ್ರಿ. ಕರೆನ ಉಪ್ಪಟ್ಟುಳ್ಳಗ್ಯಾವ್ರಿ ಎಲ್ಲ. ಅನ್ನನೂ ನೋಡ್ದೆ, ಅನ್ನನೂ ಬಾಯಾಗ ಇಟ್ಕೊಳಕ್ಕಾಗಲ್ದು, ಹಂಗೆ ಉಪ್ಪಾಕ್ಬಿಟ್ಟಾರ್ರಿ. ಯಾಕ ಏನ್ ಅಕ್ಕ?
ಏನ್ ಮಾತಾಡಕತ್ತೀವ ನೀನು? ಆ, ನಾನು ದೇವ್ರಿಗೆ ಎಡಿ ಹಿಡ್ದಾದ್ರಲ್ಲ, ಅದನ್ನ ನಾನು ಬಾಯಿ ಇಟ್ಕೊಳ್ಳಿಲ್ಲ. ಅನ್ನನ ಹೋಗುಮ್ದಾಗ ದೇವ್ರ ಮೊದಲು ಎಡಿ ಇಟ್ಟು ಹೋಗಕ್ಕಾಗತ್ತ ಅಂತಂದು. ಅನ್ನನ ಉಪ್ಪಾಗಿಲ್ಲ, ಏನೂ ಇಲ್ಲ, ಅನ್ನ ಚಲೋನಾಗೈತಿ, ಅದ ಹೆಂಗ್ ಉಪ್ಪಾಗತ್ತ? ಸರಿ ನೋಡೋಣ.
ಅಯ್ಯ, ನಾನು ಯಾಕೆ ಸುಳ್ಳು ಹೇಳ್ತೀನಿ ರೀ ಅತ್ತಿಯರ? ಅನ್ನ ಡಬ್ರಾಗಿನ್ ತಿಂದು ನೋಡ್ರಿ.
ಅದ್ ಹೆಂಗ್ಲೆ ಸುಮಂಗ್ಲಿ, ದೇವ್ರ ಮುಂದೆ ನೈವೇದ್ಯಕ್ಕ ಅನ್ನ ಇಟ್ಟಿದ್ಲು. ಅನ್ನ ನಾ ತಿಂದಿನ, ಅದನ್ನ ಬಾಗಿಟ್ಕೊಂಡ್ ಬಂದಿ ನಾನು, ಪ್ರಸಾದ ಕೆಡಿಸ್ಬಾರ್ದು ಅಂತಂದು. ನಾನು ನೈವೇದ್ಯದ ಅನ್ನ ತಿಂದಿನಿ ಅಂದ್ಮ್ಯಾಗ ಅದು ಸಪ್ಪೈತ್ ಅಂದ್ಮ್ಯಾಗ ಇದು ಹೆಂಗ್ ಉಪ್ಪಾತು ಬಿಡು. ಸಾರು ಪಾರಂತ್ರ ಹಾಕೋದಿಲ್ಲ ನೈವೇದ್ಯಕ್ಕೆ. ಅನ್ನ ನೈವೇದ್ಯ ಮಾಡಿದ್ವಿ, ಇಟ್ಟಿದ್ ನೋಡಿ ಇಲ್ಲ ದೇವ್ರ ಮನೆಗ.
ಅತ್ತಿಯರ, ನನಗಂಕರು ಗೊತ್ತಿಲ್ರಿ, ಯಾಕಂದ್ರೆ ನಾನಂತೂ ಅಡ್ಗೆ ಮಾಡಿಲ್ಲ. ಮತ್ತು ಪ್ರತಿಭಕ್ಕ ಏನಾರ ಹೊಟ್ಟೆ ಕಿಚ್ಚಿಗೆ ಹಂಗೆ ಮಾಡ್ಯಾಳ ಏನ, ಆ, ಸುಮಿತ್ರಕ್ಕ ಮಾಡ್ಯಾಳ ಅಂತ ನಾ ಏನ್ ಹೇಳಕತ್ತಿಲ್ಲ. ಪ್ರತಿಭಕ್ಕ ನಿಮ್ಗೆ ಗೊತ್ತಲ್ಲ, ತಲೆ ಕೆಟ್ಟಾಗ ಒಂದ್ಸರಿ ಏನಾರ ಇಂಥದ್ದು ಮಾಡ್ತಾರ ಕಿತಾಪತಿನ.
ಆ, ಹಂಗಾಗಿದ್ರು ಆಗಿದ್ದಿತ್ಲೆ ಸುಮಂಗ್ಲಿ, ಖರೆ ಖರೆ. ಹ್ಮ್ ಹೌದು. ಮತ್ತೆ ನನಗೆ ಇಲ್ಲಿ ಗೊತ್ತಾತ್ ನೋಡು. ತಡಿ, ಒಂದ ನಿಮಿಷ ತಡಿ, ಕರಿತೀನಿ ನಾನು. ಆ, ಸುಮಿತ್ರಾ, ಬೇ ಸುಮಿತ್ರಾ, ಸುಮಿತ್ರಾ. ಅತ್ತೀರ ಅಲ್ಲವಾ, ಅನ್ನ ಸಾರು ಮತ್ತು ಮುದ್ದಿ ಎಲ್ಲ ಉಪ್ಪಟ್ಟುರ್ಲಾಗ್ಯವ ಅಂತ ಹೇಳಕತ್ತಾರ, ಯಾಕ? ಇಲ್ಲಲ್ರಿ, ಯಾವ್ದೂ ಉಪ್ಪಟ್ಟುರ್ಲಾಗಿಲ್ಲ. ನಾವು ರುಚಿ ನೋಡಿವಿ. ಆಮೇಲೆ ನೈವೇದ್ಯಕ್ಕೆ ಇಟ್ಟಿದ್ದ ಅನ್ನ ನೀವು ತಿಂದಿರಲ್ಲ ದೇವ್ರ ಮನ್ಯಾಗ, ಅದೇನ್ ಉಪ್ಪಾಗೈತೇನ್ರಿ? ಇಲ್ಲ, ನಾನು ಅದನ್ನ ಕೇಳಕತ್ತೀನಿ ಸುಮಂಗ್ಲಾಗ. ಮತ್ ನೀನು ರುಚಿ ನೋಡಿದೆ, ಉಪ್ಪಟ್ಟುರ್ಲಾಗಿಲ್ಲ ಅಂದ್ರೆ ಮತ್ತೆ ಈಗ ಹೆಂಗ ಆತವ? ಅಲ್ಲ, ನೀ ನೀ ಇಲ್ಲಾರ್ದಾಗ ಏನಾರ ಈಕಿ ಬಂದಿದ್ಲನ, ಪ್ರತಿಭಾ ಬಂದಿದ್ಲನ ಒಳಗಡಿಗೆ ಮನೆಗೆ? ಹ್ಮ್, ಜಗ್ ಸರಿ ಬಂದಾಳ ಹೋಗ್ಯಲ್ರಿ. ಹಾ, ಹಂಗಂದ್ರ ಈಕೆ ಏನ ಗದ್ಲ ಬದ್ಲಿ ಮಾಡ್ಯಾಳ, ನನಗ ಅರ್ಥ ಆಕತೈತಿ. ಪ್ರತಿಭಾನ ಹೋದಿಲ್ಲ ಇದಕ್ಕೆ ಉಪ್ಪಾಕಿದ್ದ ಅಡಿಗೆ. ಇಲ್ ಬಿಡ್ರಿ, ಅಡಿಗೆ ಮಾಡಾದ್ಮ್ಯಾಗ ಮುಚ್ಚಿಟ್ಟು ಪ್ರತಿಭಾ ಹೊರಗೆ ಹೋದ್ಲು, ಅದಾದ್ಮ್ಯಾಗ ಆಕಿ ಒಳಗ ಬಂದಿಲ್ಲ.
ಅಕ್ಕ, ಯಾಕೆ ಸುಳ್ಳು ಹೇಳ್ತಿ? ಆ, ಸಂಡಿಗೆ ತಗೊಂಬಂದು ಕರಿತೀನಿ ಅಂತಂದ್ಲು. ನನಗೆ ನಾ ಕರಿತೀನಿ ನೀನು ಹೋಗಂದ್ಲು ಪ್ರತಿಭಕ್ಕ. ಆಕೆ ಕರ್ದಾಳ ಸಂಡಿಗೆ.
ಹ್ಞೂ, ಆಕೆ ಕರ್ದಾಳ. ಆದ್ರ ನಾನು ಅಲ್ಲ ಇಲ್ಲೇ ಇದ್ನಲ್ಲ, ಸಾಣಿಗೆ ಹಿಡ್ಕೊಂತ ನೀನ್ ಇಲ್ಲೇ ನಿಂತಿದ್ದೆ. ನಾನು ನೋಡಿದ್ನಲ್ಲ, ಆಕೇನು ಉಪ್ಪುಗಪ್ಪ ಹಾಕೇ ಇಲ್ಲ.
ಹ್ಮ್ ಇದು ಹೆಂಗವ, ಇದ್ದಾರ ಮೂರ್ ಮಂದಿ ಕದ್ದಾರ ಯಾರ ಅನ್ನಂಗ. ಈಗ ಅನ್ನ ಆಮೇಲೆ ಶೇಂಗಾ ಸಾರಿಗೆ ಮತ್ತು ಮುದ್ದಿಗೆ ಉಪ್ಪು ಯಾರು ಹಾಕ್ಯಾರ? ನನಗ ಮುದ್ದಿ ನೋಡಲ್ಲಿ ಮ್ಯಾಗ ಉಪ್ಪು ಹತ್ತೈತಿ ಅಂದ್ರ ಮುದ್ದಿ ಮಾಡಮ್ದಾಗ ಉಪ್ಪು ಹಾಕ್ಯಾರ ಅದಲ್ಲಿದು ಯಾರ ಮುದ್ದಾಮ ಉಪ್ಪು ಸುರುವ್ಯಾರ. ಇದು ಯಾರನ್ನದ ನೀವಾಗೆ ಒಪ್ಕೋತೀರ ಏನ್? ಮತ್ತ ನನ್ನ ರೀತಿ ನಾ ಕೇಳಲೆ, ಏನ್ ನಡ್ಸಿರ್ ನೀವು ಮನ್ಯಾಗ? ಕದನ ಜಗಳ ಆಗ್ಬೇಕಂತ ನಿಮ್ಗೆ ಆಸೆ ಐತನ? ಏ ಪ್ರತಿಭಾ, ಪ್ರತಿಭಾ ಅತ್ತಿಯರ, ನೀನೇನ್ ಮನುಷ್ಯರ ಪೈಕಿ ಇದೀ ಏನ ಬ್ಯಾರೆ ಎದ್ರ ಪೈಕಿ ಇರದಿಯ ನೀನು? ಆ ಎದಕ್ಕ ಮಾಡಿರ ಅಡಿಗೆಗೆ ಉಪ್ಪು ಸುರುವಿದಿ ಬಂದು? ಅಯ್ಯಯ್ಯೋ ಅತ್ತಿಯರ, ನಾ ಖರೇನ ಹಾಕಿಲ್ರಿ, ಭಾಳ ಮಾಡಿ ಸುಮಂಗ್ಲ ಹಾಕಿರ್ಬೇಕು ನೋಡ್ರಿ. ಬಾಯಿ ಮುಚ್ಚ, ಸುಳ್ಳೊಂದ್ ಸೊಟ್ಟೊಂದು ಹೇಳಿದ್ರ ಬಗ್ಗೆ ಹೇಳಿದ್ರ ನೋಡು. ಅತ್ತಿಯರ ಬೇಕಾರ ಸುಮಿತ್ರಾ ಅಕ್ಕನ ಕೇಳ್ರಿ. ನಾವು ನಾನು ಸೊಂಡಿಗೆ ತರಕ್ ಹೋಗಿದ್ದೆ, ಬಂದು ಸೊಂಡಿಗೆ ಅಂತ ಕರಿ ಅನ್ನ ಮಾವರಿಗೆ ಅಂದ್ಲು. ನಾ ಸೊಂಡಿಗೆ ತರನಂತ ನಾನು ಹೊರಗೆ ಹೋಗೀನ್ರಿ. ಹೊರಗೆ ಹೋದಾಗ ವಾಪಸ್ ಬಂದು ನೋಡಿದ್ರ ಇದ್ರದ್ದು ಮುದ್ದಿದು ಇದು ಇಟ್ಟಿದ್ವಲ್ರಿ, ಡಬ್ರಿ ಇಟ್ಟಿದ್ವಲ್ಲ, ಡಬ್ರಿ ಮಗ್ಲ ಉಪ್ಪಿಂದ ಬಟ್ಲಿತ್ರಿ. ನಾ ಬಂದಾಕೆ ಕೇಳೀನಿ ಯಾರು ಅಂತಂದು, ನಾ ನಾನಲ್ಲ ಅಂದ್ರು. ಅವಾಗ ಹೊರಗ ಎದಕ್ಕ ಸುಮಿತ್ರಾ ಅಕ್ಕನ ಹೋಗಿದ್ರು. ಅವಾಗ ಇಲ್ಲಿದ್ದಿದ್ದು ಸುಮಂಗ್ಲ ಒಬ್ಬಕ್ಕೆ, ಸುಮಂಗ್ಲ ಹಾಕ್ಯಾಳ್ರಿ. ಇನ್ ಯಾರು ಹಾಕ್ತಾರ್ರಿ? ನೀವ್ ಹಾಕಿರೇನ್ರಿ ಹಾಗಾದ್ರ? ಅತ್ತಿಯರ, ನಾನಂತರೂ ನಿಜವಾಗ್ಲೂ ಹಾಕಿಲ್ಲ.
ಅಯ್ಯಯ್ಯ ಅಕ್ಕ, ಇದೇನು ಬಂಡ ಯವ್ವ, ನೀನೇನು ಕರೆಯ ಕಳಿಸಿ ಬರ್ ಬರ್ತಿದ್ದಂಗನ ಹಿಂಗ ಅನ್ನೋದು ನೀನೆಂತಕ್ಯಾ?
ಅಲ್ಲ, ನೀನ್ ಎಷ್ಟು ಗಟ್ಟುಳಕ್ಕಿದ್ದಿ ಮತ್ತೆ? ನೀನೇನ ನೋಡಿ ಏನ ನಾ ಉಪ್ಪು ಹಾಕದ? ನೀನೇನ್ ದೊಡ್ಡ ನೋಡ್ದರಂಗನ ಅತ್ತಿಯರ್ ಮುಂದೆ ಹೇಳಿಯಲ್ಲ ನಾನ ಹಾಕಿನಂತಂದ. ಮತ್ ನಾನು ಬರ್ತಿದ್ದಂಗನ ನೀನೇನ್ ಮನುಷ್ಯರ ಪೈಕಿ ಇದೆಯಲ್ಲ ಅಂತ ಅತ್ತಿಯರ್ ಕೇಳಿದ್ರ ಮತ್ ನಾನೇನ್ ಹೇಳವ ಸುಮಂಗ್ಲ? ಮತ್ ಯಾರು ಹೇಳಿದ್ರ?
ಏನ್ ಇಲ್ಲಿ ಇಲ್ಲಿ ಇಲ್ಲೇನ್ ನಾನು ಬೇಕಿದ್ದೀನಿ? ನನ್ನ ಗಂಡದನ, ಸುಮಿತ್ರಕ್ಕದಳ, ಅತ್ತಿ ಇರ್ದಾರ, ಅವ್ರ ಹೇಳಿರ್ತಾರ.
ಇಲ್ಲ ಪ್ರತಿಭಾ, ನಾನೇನು ಹೇಳಿಲ್ಲ, ನಂಗೂ ಗೊತ್ತಿಲ್ಲ ಅಂದೆ ನಾನು. ಹ್ಮ್ ಮತ್ ನೋಡ್ದ, ಮತ್ ಇನ್ಯಾರವ ಮಾಡಿರೋದು? ಯಾರು ಮಾಡ್ಯಾರ? ಇರಾರ ನಾವಿಲ್ಲಿ ಮೂರ್ ಮಂದಿ ಅವಾಗ ಇದ್ದಿದ್ದು. ಇನ್ ಯಾರು ಹಾಕಕ್ ಸರ್ ಉಪ್ಪು ಉಪ್ಪ ನಾ ಹಾಕಿನ ಅಂತ ತಿಳ್ಕೊಂಡೆ ನೀನು? ಆತ್ ಬಾ, ನಾನು ಯಾವ್ದಾರ ಗುಡಿ ಹೊಕ್ಕ ಬರ್ತೀನಿ ನಾನು. ಹಾ, ಇಲ್ಲ ಕೈಯಾಗ ಕರ್ಪೂರ ಹಚ್ಕೊಂತೀನಿ. ನೀನ್ ಏನು ಮಾಡ್ಬೇಡ, ನೀನು ಎರಡು ಮಕ್ಕಳನ್ನ ಮಲಗಿಸು, ಅಡ್ಡ ದಾಟಿ ಬಿಡು, ಇಷ್ಟ ಮಾಡಿ ನೀನು. ಏ ಇಬ್ರು ಗಪ್ಪಾಗ್ರಿ, ಏನ್ ಎಲ್ಲಾನು ದೀರ್ಘ ತಗೊಂಡ್ ಹೊಂಟ್ರಲ್ಲ, ಏನಾಗೈತಿ ನಿನಗ? ಏನಾಗೈತೆ ಪ್ರತಿಭಾ ನಿನಗ? ಯಾವ್ದಾರ ದೇವ್ಗೆ ಮಟ್ಕೊಂಡಿದ್ದಾನೆ? ಇಷ್ಟು ದಿನ ಸುಮ್ಮನೆ ನಾಜೂಕಾಗಿರ್ತಿದ್ದಿ, ಈಗ ಯಾಕೆ ಇಷ್ಟು ಹಚ್ಕೊಂಡಿ ನೀನು? ಆ ಇದಕ್ಕೆ ಹಿಂಗ್ ಮಾಡತ್ತಿ ನೀನು? ಮಾತಾಡಕ ಬರ್ತಾ ಇಲ್ಲ ನಂಗೆ ಇದ್ದಿಷ್ಟು ದಿನ ಒಂದ್ ಮೂಲೆ ಕುಂದಿರ್ತಿದ್ದಿ, ಈಗೇನ್ ಮನ್ಯಾಗ ಕೆಲ್ಸದಾಗೂ ಬರ್ತಿದ್ದಿ, ಎಲ್ಲ ಕೆಲ್ಸನೂ ಮಾಡಕತ್ತಿದ್ದಿ, ಮನ್ ತುಂಬ ಓಡಾಡ್ತಿದ್ದಿ, ಮತ್ತಿಂತ ಕಿತಾಪತಿನೂ ಮಾಡಕತ್ತೀಯನ? ಹಾ ಏನ್ ಅತ್ತಿಯರ, ನಾನು ಇವತ್ತು ಪೂರಾ ದಿನ ಆಲ್ಮೋಸ್ಟ್ ನಾನು ಸುಮಿತ್ರಾ ಅಕ್ಕನ ಜೊತೆಗೆ ಅದೀನ್ರಿ. ಸುಮಿತ್ರಾ ಅಕ್ಕನ ಕೇಳ್ರಿ ನಾನು ಅಂತವೇನ್ರ ಮಾಡಿನ ಅಂತ ಹೇಳಿ. ಆಕಿ ಮಾಡೀನಿ ಅಂತ ಅಂದ್ಲಂದ್ರ ನಾ ಹೇಳ್ತೀನಲ್ರಿ, ಯಾವ್ದಾರ ಗುಡಿಗೆ ಹೋಗಿ ನಾನು ಅದನ್ನ ಸಾಬೀತ್ ಮಾಡ್ತೀನಿ, ನಾ ಮಾಡಿಲ್ಲ ಅಂತ ಹೇಳಿ. ಹಂಗ ಸುಮಂಗ್ಲ ಅಡ್ಡಡ್ಡ ಮಕ್ಕಳಕ್ ಹೇಳ್ರಿ, ಸುಮನ್ ಸುಮಂಗ್ಲನ್ ಮಕ್ಕಳಿಗೆ ದಾಟನ್ರಿ ಸುಮಂಗ್ಲನ, ನಾ ಒಪ್ಕೋತೀನಿ ಅವಾಗ. ಏ ಏ ತಲ್ಯಾಗ ಬುದ್ಧಿ ಐತೆ ಏನು? ಶಗಣಿ ಗಿಣಿ ಐತೆ ನಿನಗ? ನಿಮ್ ನಿಮ್ ದೊಡ್ಡ ಜಗಳಕ್ಕ ಸಣ್ಣ ಹುಡ್ರನ್ನ ಕರ್ಕೊಂಡ್ ಬರ್ತೀರಿ, ದಾಟ್ಸೋದು ಪಡ್ಸೋದ್ ಮಾಡ್ತೀಯ ನೀನು? ನಾನ್ ನಿನ್ನೆ ನೀನು ಅನ್ಕೊಂಡಿದ್ ಬಿಡು ಪ್ರತಿಭಾ, ಕರೇನ?
ಅತ್ತಿಯರ, ಇಷ್ಟು ದಿನ ನನ್ನ ಮಾತನ್ನ ಯಾರು ನಂಬ್ತಿದ್ದಿಲ್ಲ. ಈಗ ಸುಮಿತ್ರಕ್ಕ ನನ್ನ ಮಾತು ನಂಬ್ತಾಳ. ನಾನು ಈ ಮನ್ಯಾಗ ನಾನೊಬ್ಬ ಎದೀನಿ ಅನ್ನೋದನ್ನ ಸುಮಿತ್ರಕ್ಕ ನೀ ಅದೀದಿ ನೀ ಮಾತಾಡು ಅಂತ ಹೇಳ್ಕೊಟ್ಟಿದ್ದೆ ಸುಮಿತ್ರಕ್ಕ. ಏನವ ಇದು ಸುಮಿತ್ರ? ಆ ಏನಿದು? ಏನ್ ಜಗಳ ಹಚ್ಚಕ್ ಬಂದಿ ಏನವ ನೀನ? ಅತ್ತಿಯರ, ಏನ್ ಹೇಳಕತ್ತೀರಿ? ನಾನು ಹೇಳಿದ್ದು ಇಷ್ಟ ದಿನ ಯಾಕೆ ಮಾತಾಡ್ತಿದ್ದಿಲ್ಲ ಅಂದ್ರಲ್ಲ, ಅದಕ್ಕೆ ಕಾರಣ ಹೇಳ್ದೆ ನಾನು. ಯಾಕಂದ್ರ ನಾನು ಏನೇ ಹೇಳಿದ್ರು ನೀವು ಯಾರು ನಂಬ್ತಿದ್ದಿಲ್ಲ, ನನ್ನನ್ನ ತಪ್ಪಿತಸ್ಥನಾಗಿ ಮಾಡ್ತಿದ್ರಿ, ಅದಕ್ಕೆ ನಾನು ಮಾತಾಡ್ತಿದ್ದಿಲ್ಲ. ಈಗ ಸುಮಿತ್ರಕ್ಕ ಸಾಕ್ಷಿ ಅದಾಳ, ಸುಮಿತ್ರಕ್ಕ ನೋಡಾಳ, ಸುಮಿತ್ರಕ್ಕ ಗೊತ್ತೈತಿ. ಹೌದ್ರಿ ಅತ್ತಿಯರ, ನಾನು ಪ್ರತಿಭಾ ಇಬ್ಬರ ಜೊತೆಗೆ ಇದೀವ್ರಿ. ಅದನ್ನ ನನಗೆ ಗೊತ್ತಿರಂಗ ಉಪ್ಪು ನನ್ನ ಬಿಟ್ರೆ ಮತ್ತೆ ಆಕೆ ಏನು ಅಡ್ಗೆ ಮನೆಗೆ ಬಂದು ಏನು ಮಾಡೇ ಇಲ್ರಿ. ನನಗೆ ಹೆಚ್ಚು ಕೊಡೋದು ಮಾಡೋದು ಮಿಕ್ಸಿ ಮಾಡೋದೊಂದು ಮಾಡ್ಯಾಳ. ಉಪ್ಪಿಂದವಾಗ ನನ್ನ ಮುಂದೆ ಇತ್ತು, ಯಾಕಂದ್ರೆ ನಾನು ಇದೇ ಇಟ್ಕೊಂಡಿದ್ದೆ ಉಪ್ಪು ರುಚಿ ನೋಡಿ ಹಾಕ್ಬೇಕಂತ ಹೇಳಿ. ಅಲ್ಲಿಗೆ ಪ್ರತಿಭಾ ಹಾಕಿಲ್ರಿ, ನಂಗೆ ಮತ್ತೆ ಯಾರು ಹಾಕ್ಯಾರ ನಂಗೆ ಗೊತ್ತಿಲ್ರಿ. ಆಮೇಲೆ ಇದು ದೀರ್ಘಕ್ಕೆ ಹೋಗ್ಬೇಕನ್ನೋ ಉದ್ದೇಶನೂ ನಂದು ಅಲ್ರಿ ಅತ್ತಿಯರ.
ಯವ್ವ, ನನಗ ಹೊಟ್ಟೆ ಹಸ್ತು ಸಾಯಂಗಾಗೈತಿ. ಆ ನಾ ಏನ್ ತಿನ್ಲಿ ಹೇಳ?
ನಂಗೂ ಭಾಳ ಹೊಟ್ಟೆ ಹಸ್ತತ್ರಿ. ನಾನು ಹೋಗಿ ತಲೆ ಮಲಗಿದ್ದೆ, ಅದ್ರಾಗ ಗುಳಿಗೆ ನುಂಗಿನಿ. ಎಷ್ಟು ತ್ರಾಸಾಗತ್ತದ ಗೊತ್ತನ್ರಿ ನಂಗೆ. ಅವ್ವ, ನಂಗಂತ್ರ ಸಮಾಧಾನನ ಆಗೋಲ್ದು. ಅಂಥದ್ರಾಗೂ ಇಂಥ ದೊಡ್ಡ ಅಪ್ಪದನ್ನ ಹೊರ್ಸ್ಬಿಟ್ಲು ಪ್ರತಿಭಕ್ಕ.
ನೋಡವ ಸುಮಂಗ್ಲ, ಇದನ್ನ ಇಲ್ಲಿಗೆ ಮುಗಿಸು. ನಿಮ್ಮ ಮಾವನು ಅದ ನಮ್ಮ ಮನ್ಯಾಗ, ಇನ್ನೆಲ್ಲ ದೀರ್ಘಕ್ಕೆ ಹೋಗುತ್ತೆ. ನಾವು ಇಷ್ಟು ದಿನ ಬರ್ದೇ ಇರೋ ಜಗಳ ಈಗ ಬಂದೈತಂದ್ರ ಚಲೋ ಅಲ್ಲದು, ಅರ್ಥ ಮಾಡ್ಕೊ, ಮುಗಿಸು. ಈಗೇನ ನಿಮ್ಮಿಬ್ರಿಗೆ ಹಸಿವಾಗೈತಲ್ಲ, ಕಾರ್ ತಗೊಂಡು ಬಡ ಬಡ ಹೋಗಿ ಅದು ಹೋಟ್ಲು ಅಲ್ಲೋಗಿ ಊಟ ಮಾಡ್ಬೋಗ್ರಿ. ಹೋಗ್ರಿ, ಸರ ಸರ ಹೋರಿ. ಅಲ್ಲಿವರೆಗೂ ಒಂದಿಟ್ಟು ಏನ್ರ ಒಂದಿಟ್ಟು ಬಾ ಹಾಡ್ಸ್ಕೊರಿ. ಅವು ಏನ್ರ ದ್ರಾಕ್ಷಿ ಗೋಡಂಬಿ ಬಟ್ಲದ ಹಾಕೊಟ್ಟಿದ್ದಲ್ಲ ಹಂಗ ಅಲ್ಲೇ ಇಟ್ಟಿನಿ ನೋಡು ಪಡ್ಸಾಲೆ, ಹೋಗಿ ತೊಗೊಂಡು ಹೋಗಿ ತಿನ್ಕೊಂತ ಹೋರಿ, ಹೋಗಿ ಊಟ ಮಾಡ್ಬೋ ಹೋರಿ. ಇದನ್ನ ಇಲ್ಲಿಯೇ ಮುಗಿಸ್ರಿ. ಏನು ನಾನು ವಿಚಾರ ಮಾಡ್ತೀನಿ, ಹೇಳೋದು ಅರ್ಥ ಮಾಡ್ ಅರ್ಥ ತಾನ ಏನಾರ ಒಂದಿಟ್ಟು?
ಅತ್ತಿಯರ ಅಲ್ಲಿ ಹೋಗಕ್ಕೂ ಶಕ್ತಿ ಇಲ್ರಿ ಕರೆನ. ನಾನು ಈ ವಿಷಯ ನೀನು ಇಲ್ಲಿಗೆ ಬಿಡೋದಿಲ್ರಿ.
ನಿನಗ ಅದನ್ನ ಹೇಳಕತ್ತೀನವ, ಇಷ್ಟು ದಿನ ನಮ್ಮ ಮನ್ಯಾಗ ಜಗಳ ಬಂದಿಲ್ಲ, ಇನ್ನು ಮುಂದೂ ಬರಬಾರ್ದು. ನೀವು ಅಕ್ಕ ತಂಗಿ ಹೆಂಗಿದ್ರಿ ಹಂಗ ಇರ್ರಿ ಮೂರು ಮಂದಿ. ಏನ ನೀವು ಹೋಗ್ರಿ, ಮೊದ್ಲು ಹೋಗೋರಿ, ನೀವು ತಿಂದ್ ಬರ್ರಿ. ನಾ ಎಲ್ಲ ಬುದ್ಧಿ ಹೇಳ್ತೀನಿ ಹೋಗು, ಸುಮಿತ್ರಗೂ ಬುದ್ಧಿ ಹೇಳ್ತೀನಿ, ಪ್ರತಿಭಗೂ ಬುದ್ಧಿ ಹೇಳ್ತೀನಿ, ನೀವು ತಿನ್ಬೋರಿ. ಪಾಪ ಹಸ್ಕೊಂಡಿರಂತೀರಿ ಇಬ್ರು.
ರೀ ಬರ್ರಿ, ಹೋಗಿ ಬರೋಣ.
ಪ್ರತಿಭಾ, ಸುಮಿತ್ರಾ, ಏನು ನೀವಿಬ್ರು ಕೂಡ್ಕೊಂಡು ಏನ ಗದ್ಲ ಮಾಡಕತ್ತೀರಿ ಅನ್ಸಕತ್ತೈತ್ ನನಗ. ಬೇಕಂತನ ಜಗಳ ತೆಗಿಬೇಕನ್ನೋ ಉದ್ದೇಶದಿಂದನೇ ಹಿಂಗ್ ಮಾಡಕತ್ತೀರಲ್ಲ. ಹೆಂಗು ನಮ್ದೆಲ್ಲರದು ಊಟ ಆಗೈತಿ, ಅವ್ರಿಬ್ರ ಗಂಡ ಹೆಂಡತಿ ಮಾಡೋದಂತಂದು ಉಪ್ಪಾಕಿರೋದಿಲ್ಲ ಇವ ಇಬ್ರ, ನಿಮ್ಮಿಬ್ರದ್ದು ಕೈ ಬಿಡೈತೆ ಅನ್ಸಕತ್ತೈತ್ ನನ್ ನನಗ. ಹೆಂಗ್ ಹೇಳಕತ್ತೀರಲ್ರಿ ಅತ್ತೀರ? ನಾ ಖರೆ ಹೇಳಕತ್ತೀವ್ರಿ ಇಬ್ರು, ನಾವಿಬ್ರು ಕೂಡಿ ಏನು ಕಿತಾಪತಿ ಮಾಡಕತ್ತಿಲ್ರಿ. ಕಿತಾಪತಿ ಮಾಡಿರೋದು ಖರೇನ ಯಾರಂತ ನನಗೂ ಈಗ ಅನುಮಾನ ಬರತೈತಿ. ನನಗೂ ಯಾಕ ಸುಮಂಗ್ಲನ್ ಮೇಲೆ ಅನುಮಾನ ರೀ. ಯಾಕಂದ್ರ ನಾವಿಬ್ರನ್ನು ಹೊರ ಕಳಿಸಿ ಆ ಕೊಬ್ಬೆಗೆ ಇದ್ದಿದ್ದು ನೋಡ್ರಿ ಅತ್ತೀರ.
ನಾನಂತೂ ನಿಜ ಹೇಳಕತ್ತೀನಿ, ನಾನು ನಂಬಿರೋ ಆ ಚಾಮುಂಡೇಶ್ವರಿ ಮೇಲೆ ಪ್ರಮಾಣ ಮಾಡಿ ಹೇಳಕತ್ತೀನಿ, ನಾನಂತೂ ಉಪ್ಪು ಹಾಕಿಲ್ಲ. ನನಗೆ ಗೊತ್ತಿರಂಗ ಪ್ರತಿಭಾನೂ ಉಪ್ಪು ಹಾಕಿಲ್ಲ. ಇಲ್ಲಿ ಏನಾರ ಉಪ್ಪು ಬಿದ್ದೈತಿ ಅಂದ್ರೆ ಒಂದು ನಿಮ್ಮಿಂದ ಆಗಿರ್ಬೇಕು, ಯಾಕಂದ್ರೆ ನೀವು ಬಂದೋಗಿರ ಅಡಿಗೆ ಮನೆಗೆ, ಇಲ್ಲ ಸುಮಂಗ್ಲಿಂದ ಆಗಿರ್ಬೇಕು. ಬಿಟ್ಟರೆ ನಮ್ಮಿಬ್ಬರಂದ್ರಂದು ಆಗಿಲ್ಲ. ಆಮೇಲೆ ನಾವಿಬ್ರು ಪ್ಲಾನ್ ಮಾಡಿ ಮನ್ಯಾಗ ಜಗಳ ಕದನ ಹಚ್ಬೇಕನ್ನೋ ಉದ್ದೇಶನೂ ನನಗಿಲ್ಲ. ಇಷ್ಟ ರೀ. ಆತ, ಕಂಡು ಹಿಡಿತೀನಿ, ನಾನೇನು ಬಿಡೋದಿಲ್ಲ. ನಿಮ್ಮಿಬ್ಬರದ್ದು ಏನೈತಲ್ಲ ಅದು ಒಳಮರ್ಮ ಒಳಗುಟ್ಟು, ಅದನ್ನ ಕಂಡು ಹಿಡ್ದ ಹಿಡಿತೀನಿ. ಪಾಪ ಅದು ಹುಡುಗಿ ಸುಮಂಗ್ಲ ಇಷ್ಟು ವರ್ಷ ಮಾಡ್ದೇರ ಅಂತ ಕಿತಾಪತಿ ಕೆಲ್ಸನ ಈಗ ಮಾಡ್ತಾಳನ? ಆ ನಾನು ನಿನ್ನ ಏನೋ ಅನ್ಕೊಂಡಿದ್ದೆ ಸುಮಿತ್ರಾ, ನೀನನ್ನು ಹೇಳ್ತೀನಿ ಕೇಳು, ಪ್ರತಿಭಾನ್ ಜೊತೆ ಇದ್ದಿದ್ದು ಕೆಟ್ಟ ಕೆಳ ಹಿಡಿದು ಬಿಟ್ಟಿ ನೀನು. ಯಾವುದು ಸುಣ್ಣ, ಯಾವುದು ಸುಣ್ಣದ ನೀರು, ಯಾವುದು ಹಾಲು ಅನ್ನನ್ನ ಚಂದಾಗ ಕಂಡ್ಬಿಟ್ಟು ನೋಡು. ಅತ್ತೀರ, ನಂದು ಒಂದು ಮಾತೈತ್ರಿ, ನೀವು ಅಷ್ಟೇ ರೀ, ಯಾವುದು ಸುಣ್ಣದ ನೀರು ಯಾವುದು ಹಾಲು ದಯಮಾಡಿ ನೀವು ಚಂದಾಗ ಪರೀಕ್ಷೆ ಮಾಡಿ ನೋಡ್ರಿ. ಆಕೆನ್ಲಲ್ರಿ ಇಲ್ಲಿಗೆ ಬಿಡಲ್ಲ ಈ ವಿಷಯ ಅಂತ ಹೇಳಿ ನಾನು ಈ ವಿಷಯ ಇಲ್ಲಿಗೆ ಬಿಡ್ತೀನಿ. ಯಾಕಂದ್ರೆ ನನಗೆ ಮನಿದು ನೆಮ್ಮದಿ ಮುಖ್ಯ, ಅದಕ್ಕೋಸ್ಕರ ರೀ. ಯಪ್ಪಾ, ಯಾರು ಕರೆಕ್ಟ್ ಈ ಮನ್ಯಾಗ ಏನಾಕತ್ಯ? ಇಲ್ಲ ಸುಮಿತ್ರ ಬಂದಿರೋದು ಪ್ರತಿಭಾಗ ಇಷ್ಟ ಇಲ್ಲಿರ್ಲಿಕ್ಕಿಲ್ಲ, ಇಲ್ಲ ಸುಮಿತ್ರ ಬಂದಿರೋದು ಪ್ರತಿಭಾ ಮತ್ತು ಸುಮಂಗ್ಲಿಗೆ ಇಷ್ಟ ಇಲ್ಲೇನೋ. ಇಲ್ಲಿ ಇಲ್ಲ ಇಲ್ಲ ಇಲ್ಲಿ ಯಾರು ಬಂದಿದ್ದು ಯಾರಿಗೆ ಇಷ್ಟ ಇಲ್ಲ, ಯಾಕೆ ಹಿಂಗ್ ಮಾಡಕತ್ತಾರ? ವಾಪಸ್ ಸುಮಿತ್ರನ್ ಕಳಿಸ್ಬಿಡ್ಲ ಊರಿಗೆ.